ಹಾಯ್ ಫ್ರೆಂಡ್ಸ್, ಇದು ಪಾರ್ಟ್ ಟೂ ಆಗಿರುತ್ತೆ. ಲಾಸ್ಟ್ ವಿಡಿಯೋ ನಾನು ಹಾಕಿದ್ನಲ್ಲ, ಪಾಪು ಫುಲ್ ಡೇ ರೊಟೀನ್ ಯಾವ ಥರ ಇರುತ್ತೆ, ಯಾವ ಥರ ಫುಡ್ ಕೊಡ್ತೀನಿ ಅಂತ. ಸೊ ಅದು ತುಂಬ ಲಾಂಗ್ ಆಯಿತು ಅಂತ ನಾನು ಈ ವಿಡಿಯೋನ ಕಂಟಿನ್ಯೂ ಮಾಡ್ತಿದ್ದೀನಿ. ಇದು ಹನ್ನೆರಡು ಗಂಟೆ ಟೈಮ್ಗೆ ನಾನು ಬಾಳೆಹಣ್ಣ ಕೊಡ್ತಾಯಿದ್ದೀನಿ. ಬೆಳಗ್ಗೆ ನೈನ್ ನೈನ್ ತರ್ಟಿ ಹಂಗೆ ದೋಸೆನ ಕೊಟ್ಟಿದ್ದೆ. ಇನ್ನು ತುಂಬ ಜನ ಕೇಳ್ತಾ ಇದ್ರಿ, ಹಾಲು ಎಷ್ಟೊತ್ತಿಗೆ ಕೊಡ್ತೀರಾ ಪಾಪುಗೆ ಅಂತ. ನಾನು ಹಾಲು ಕೊಡಲ್ಲ, ಯಾಕಂದರೆ ಅವಳು ಕುಡಿಯೋದೇ ಇಲ್ಲ, ಅವಳಿಗೆ ಇಷ್ಟ ಆಗ್ತಿಲ್ಲ, ಯಾಕೋ ಹಾಲು ಕುಡಿತಾ ಇಲ್ಲ, ಅದಕ್ಕೆ ನಾನು ಫುಡ್ಡಲ್ಲೇ ಮ್ಯಾನೇಜ್ ಮಾಡ್ತಾ ಇದ್ದೀನಿ. ಇನ್ನು ಆಟ ಆಡ್ಕೊಂಡು ಅವಳು ಬಾಳೆಹಣ್ಣ ತಿಂತಾ ಇದ್ದಾಳೆ. ಇನ್ನೊಂದೇನೆಂದರೆ ಅವಳು ಕೈಯಲ್ಲಿ ಏನಾದರೂ ಇಟ್ಕೊಂಡಿದ್ದಾಳೆ ತಿನ್ನೋದಕ್ಕೆ ಅಂದರೆ ಆ ಕೈನ ಕೆಳಗಡೆನೇ ಇಡಲ್ಲ, ಒಂದೇ ಕೈಯಲ್ಲಿ ಹೋಗ್ತಾ ಇರ್ತಾಳೆ. ಇನ್ನು ಬನಾನ ತಿಂದಾದ್ಮೇಲೆ ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡಿದ್ಲು, ಒನ್ ಅವರ್ ಹಂಗೆ ನಿದ್ದೆ ಮಾಡಿದ್ದಾಳೆ. ನಾನು ಎಡಿಟ್ ಮಾಡ್ತಿದ್ದೆ, ಅವಳಷ್ಟಕ್ಕೆ ಅವಳೇ ಮಲ್ಕೊಂಡಿದ್ಲು ಪಾಪ. ಇನ್ನು ಅವಳು ಮಲಗಿ ಎದ್ದೇಳಷ್ಟೊತ್ತಿಗೆ ನಾನು ಅನ್ನ ಸಾಂಬಾರು ಮಾಡಿದ್ದೆ, ತರಕಾರಿ ಸಾಂಬಾರು ಮತ್ತು ಮೊಳಕೆ ಕಾಳ್ದು ಸ್ವಲ್ಪ ಪಲ್ಯ ಮಾಡಿದ್ದೆ. ಇನ್ನು ತರಕಾರಿ ಸಾಂಬಾರು ಅವಳಿಗೂ ಸೇರಿಸಿ ಮಾಡಿದ್ದೆ, ಸ್ವಲ್ಪ ಖಾರ ಕಮ್ಮಿ ಇಟ್ಟಿದ್ದೆ. ಇನ್ನು ಅವಳಿಗೂ ನಾವು ತಿನ್ನೋ ಫುಡ್ನ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಒನ್ ಇಯರ್ ಮೇಲೆ ಆಗೋಯ್ತಲ್ಲ, ಸೊ ಇವಾಗಿಂದ ನಾವು ರೂಢಿ ಮಾಡ್ತಾ ಬರಬೇಕು. ಹಾಗೆ ವೆಜಿಟೇಬಲ್ಸು ಕೂಡ ಹಂಗೆ ತಿನ್ನಿಸ್ತಾ ಇದ್ದೀನಿ. ಅವಳಿಗೆ ಅನ್ನ ಸಾಂಬಾರು ಜೊತೆ ಸ್ವಲ್ಪ ತುಪ್ಪನ ಹಾಕಿನೂ ಕೊಡ್ತಾ ಇದ್ದೀನಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ. ಇನ್ನು ವೆಜಿಟೇಬಲು ಮ್ಯಾಶ್ ಮಾಡಿ ಕೊಡ್ತಾ ಇದ್ವಿ ಇಷ್ಟು ದಿನ. ಸೊ ಇವಾಗಿಂದ ಸ್ವಲ್ಪ ಹಂಗಂಗೆ ಕೊಟ್ಟು ರೂಢಿ ಮಾಡಬೇಕು ಅಂತ ಸ್ವಲ್ಪ ಚೆನ್ನಾಗಿ ಬೇಯಿಸಿ ಅದನ್ನು ಕೊಡ್ತಾ ಇದ್ದೀನಿ, ತಿನ್ನೋದಕ್ಕೆ ಕಲೀತಾ ಇದ್ದಾಳೆ ಅವಳು. ಇನ್ನು ಆದಷ್ಟು ಮಕ್ಕಳಿಗೆ ತರಕಾರಿನ ಕೊಡೋದಕ್ಕೆ ರೂಢಿ ಮಾಡಿಸಿ, ಇವಾಗಿಂದ ನಾವು ಕೊಡ್ತಾ ಇದ್ರೇ ಮುಂದೆ ಅವರು ತಿನ್ನೋದು. ಸಡನ್ನಾಗಿ ಕೊಡೋಕ್ಕೋದ್ರೆ ಅವ್ರು ತಿನ್ನೋದೇ ಇಲ್ಲ. ಸೊ ಊಟನೂ ಅಷ್ಟೇ ಡಿಫ್ರೆಂಟಾಗಿ ಮಾಡಿಕೊಡ್ತಾ ಇರಬೇಕು, ಎಲ್ಲನೂ ಟೇಸ್ಟ್ ಮಾಡಿಸ್ತಾ ಇದ್ದರೆ ಅವ್ರಿಗೂ ಕೂಡ ತಿನ್ನಬೇಕು ಅಂತ ಅನಿಸುತ್ತೆ. ಎಷ್ಟೊಂದು ಜನ ಏನೂ ತಿನ್ನಿಸೋದೇ ಇಲ್ಲ, ಆಮೇಲೆ ಸ್ವಲ್ಪ ದೊಡ್ಡೋರಾದ್ಮೇಲೆ ಏನೂ ತಿಂತಾ ಇಲ್ಲ ಅಂತ ಸುಮ್ಮನೆ ಹೇಳ್ತಾ ಇರ್ತಾರೆ. ಸೊ ಆದಷ್ಟು ನೀವು ಕೂಡ ಚಿಕ್ಕ ಮಕ್ಕಳಿಂದನೇ ಸ್ವಲ್ಪ ರೂಢಿ ಮಾಡಿಸ್ತಾ ಬನ್ನಿ. ಹಾಗೆ ರೈಸು ಕೂಡ ಅಷ್ಟೇ, ಯಾವಾಗೂ ಮ್ಯಾಶ್ ಮಾಡಿನೇ ಕೊಡ್ತಾ ಇರಬಾರ್ದು. ಅವ್ರ ಏಜಿಗೆ ತಕ್ಕನಂಗೆ ನಾವು ತಿನ್ನೋ ಕೆಪಾಸಿಟಿ ನೋಡಿಕೊಂಡು ಅವ್ರಿಗೆ ಕೊಡಬೇಕಾಗತ್ತೆ. ಇನ್ನು ಅವಳು ಅನ್ನ ತಿಂದ್ಬಿಟ್ಟು ಇನ್ನು ಸ್ವಲ್ಪ ಹೊತ್ತು ಆಟ ಆಡ್ತಿದ್ದಾಳೆ. ಅಲ್ಲಿ ಹೋಗ್ಬಿಟ್ಟು ಯೂರಿನ್ ಪಾಸ್ ಮಾಡಿ ಅದನ್ನು ಬಟ್ಟೆ ತಗೊಂಡು ಒರೆಸ್ತಾ ಇದ್ದಾಳೆ. ನಾನು ಯಾವಾಗೂ ಆ ಥರ ಮ್ಯಾಟ್ ಹಾಕ್ಬಿಟ್ಟು ಒರೆಸ್ತೀನಲ್ಲ, ಸೊ ಅವಳು ಕೂಡ ಅದನ್ನು ಕಲ್ತಿದ್ದಾಳೆ. ಇನ್ನು ನಮ್ಮ ಪಾಪು ಯೂರಿನ್ ಬೆಡ್ ಮೇಲೆ ಮಾಡೋದೇ ಇಲ್ಲ, ಅವಳು ಹೋಗ್ಬೇಕು ಅಂದಾಗ ಹೋಗ್ಬಿಟ್ಟು ಕೆಳಗಡೆ ಉಯ್ದ್ಬಿಟ್ಟು ಬರ್ತಾಳೆ. ನಾನು ಒರೆಸ್ತೀನಿ ಅಂದ್ಬಿಟ್ಟು ಅವಳು ಕೂಡ ಬಟ್ಟೆ ತಗೊಂಡು ಒರೆಸ್ತಿದ್ದಾಳೆ. ಮಕ್ಕಳು ತುಂಬಾ ಬ್ರಿಲಿಯಂಟ್, ಇವಾಗ ನಾವು ಏನು ಮಾಡ್ತೀವಿ ಅದನ್ನೆಲ್ಲ ನೋಡಿಕೊಂಡು ಮಾಡ್ತಿರ್ತಾರೆ. ಸೊ ಆದಷ್ಟು ನಾವು ಒಳ್ಳೇದನ್ನು ಅವ್ರ ಕಣ್ಮುಂದೆ ಮಾಡ್ತಿದ್ರೆ ಅವರು ಕೂಡ ಅದನ್ನೇ ಕಲಿತಾರೆ ಅಂತ ಹೇಳ್ಬೋದು. ಇನ್ನು ಆಟಾಡ್ಕೊಂಡು ಇನ್ನು ನಾಲ್ಕು ಗಂಟೆ ಹಂಗೆ ಅವಳಿಗೆ ಸ್ನಾನ ಮಾಡಿಸ್ದೆ. ಇನ್ನು ನಮ್ಮ ಪಾಪುಗಂತೂ ಸ್ನಾನ ಮಾಡಿಸೋದಂದರೆ ತುಂಬಾ ಇಷ್ಟ ಅವಳಿಗೆ. ನೀರು ಎಷ್ಟಾದರೂ ಉಯ್ದ್ರೂ ಸುಮ್ಮನೆ ಇರ್ತಾಳೆ. ಇನ್ನೊಂದೇನೆಂದರೆ ನಮ್ಮ ಪಾಪುಗೆ ತಲೆಗೆ ಸ್ನಾನ ಮಾಡಿಸೋವಾಗ ನೀವೇನಾದರೂ ನೋಡಿದ್ರೆ ಶಾಕ್ ಆಗಿಬಿಡ್ತೀರ, ಅಷ್ಟು ಸೈಲೆಂಟಾಗಿ ಅವಳು ಎಷ್ಟು ನೀಟಾಗಿ ತಲೆ ಸ್ನಾನ ಮಾಡ್ಕೋತಾಳೆ, ಅವಳು ಎಷ್ಟು ಕೋಪ್ರೇಟ್ ಮಾಡ್ತಾಳೆ. ಬೇಕಿದ್ರೆ ಯಾವಾಗಾದರೂ ಒಂದು ವೀಡಿಯೋ ಮಾಡ್ತೀನಿ, ನೀವೇ ನೋಡಿದ್ರೆ ತುಂಬ ಖುಷಿ ಆಗ್ತೀರಾ, ಇಲ್ಲ ಶಾಕ್ ಆಗಿಬಿಡ್ತೀರ, ಅಷ್ಟು ಚೆನ್ನಾಗಿ ಸ್ನಾನ ಮಾಡಿಸ್ಕೋತಾಳೆ. ಅದಕ್ಕೆ ನಾನು ಒಬ್ಬಳೇ ಅವಳಿಗೆ ಸ್ನಾನ ಮಾಡಿಸ್ತೀನಿ ತಲೆಗೆ. ಇನ್ನು ಸ್ನಾನ ಮಾಡಿಸಿ ಅವಳಿಗೆ ಫ್ರೆಶ್ ಅಪ್ ಮಾಡಿದೆ. ಇನ್ನು ಫುಲ್ಲು ಸೆಕೆ ಬರ್ತಾಯಿತ್ತು, ಕರೆಂಟ್ ಬೇರೆ ಇರಲಿಲ್ಲ, ಫ್ಯಾನ್ ಕೂಡ ಇರಲಿಲ್ಲ. ಸೊ ಆಟ ಆಡ್ಕೊಳ್ಳಿ ಅಂತ ರೂಮ್ಗೆ ಹೋಗಿ ಕೂರಿಸಿದ್ದೆ, ಅಲ್ಲಿ ಆಟ ಆಡ್ಕೋತಾ ಇದ್ದಾಳೆ. ಇನ್ನು ಪಾಪುಗೆ ಸ್ನಾನ ಮಾಡಿಸಿದ ತಕ್ಷಣನೇ ಅವಳಿಗೆ ನಿದ್ದೆ ಬಂದ್ಬಿಡುತ್ತೆ. ಕರೆಂಟ್ ಇರಲಿಲ್ಲ, ಸೊ ಒದ್ದಾಡ್ತಿದ್ದಾಳೆ ಸೆಕೆಗೆ. ಅವಳು ಸೆಕೆಗೆ ನಿದ್ದೆನೇ ಮಾಡಲ್ಲ.
ಸೊ ಪಾಪ ಒದ್ದಾಡ್ತಾ ಇದ್ಲು ನಿದ್ದೆಗೆ, ನನಗೆ ನೋಡೋಕ್ಕಾಗಿಲ್ಲ. ಸರಿ ಅಂದ್ಬಿಟ್ಟು ಉಯ್ಯಾಲೆಯಲ್ಲಿ ಮಲಗಿಸ್ಬಿಟ್ಟು ನಾನೇ ಮಲಗಿಸ್ತಿದ್ದೀನಿ. ಇಲ್ಲ ಅಂದರೆ ಅವಳು ಬೆಡ್ ಮೇಲೆ ಮಲ್ಕೊಂಡು ಒದ್ದಾಡ್ಕೊಂಡು ಅವಳೇ ನಿದ್ದೆ ಮಾಡಿಬಿಡ್ತಿದ್ಲು. ಇವತ್ತು ನಾನೇ ಮಲಗಿಸ್ದೆ, ತುಂಬ ನಿದ್ದೆ ಬಂದ್ಬಿಟ್ಟಿತ್ತು ಅಂತ. ಇನ್ನು ಒನ್ ಅವರ್ ಟೂ ಅವರ್ಸ್ ನಿದ್ದೆ ಮಾಡ್ತಾಳೆ. ನಿದ್ದೆ ಮಾಡಿ ಎದ್ಮೇಲೆ ಅವಳಿಗೆ ಒಂದು ಆಮ್ಲೆಟ್ನ ಮಾಡಿಕೊಟ್ಟೆ. ಇನ್ನು ಸಾಯಂಕಾಲ ಏನಾದರೂ ಸ್ನ್ಯಾಕ್ಸ್ ಬೇಕಲ್ಲ ಅಂದ್ಬಿಟ್ಟು ಆಮ್ಲೆಟ್ನ ಮಾಡಿಕೊಟ್ಟಿದ್ದೆ. ಮಕ್ಕಳಿಗೆ ಆದಷ್ಟು ಹೆಲ್ತಿ ಸ್ನ್ಯಾಕ್ಸ್ನ ಕೊಡೋಕ್ಕೆ ಟ್ರೈ ಮಾಡಿ. ಮನೇಲೇ ಈ ಥರ ಸಿಂಪಲಾಗಿ ಮಾಡಿಕೊಡ್ಬೇಕು. ಹಾಗೆ ಮಕ್ಕಳಿಗೆ ತುಂಬಾ ಒಳ್ಳೆಯದು ಎಗ್ ಕೊಡೋದ್ರಿಂದ. ಹೇಗಾದರೂ ನೀವು ಒಂದು ಅಥವಾ ಎರಡು ಎಗ್ನ ದಿನಕ್ಕೆ ಕೊಡ್ಬೋದು ಮಕ್ಕಳಿಗೆ. ನಮ್ಮ ಪಾಪುಗೆ ನಾನು ಒಂದು ದಿನದಲ್ಲಿ ಒಂದು ಆಮ್ಲೆಟು ಇಲ್ಲ ಎರಡು ಆಮ್ಲೆಟ್ ಆದರೂ ಹಾಕ್ಕೊಡ್ತೀನಿ ಸ್ನ್ಯಾಕ್ಸ್ ಟೈಮಲ್ಲಿ. ನಾವು ಯಾವ ಥರ ರೂಢಿ ಮಾಡ್ತಾ ಇರ್ತೀವೋ ಅದೇ ಥರ ಅವರು ಕೂಡ ಇಷ್ಟಪಡ್ತಾರೆ ತಿನ್ನೋದಾಗಲಿ ಏನೇ ಆಗಲಿ ಕೂಡ. ಸೊ ಆದಷ್ಟು ನಾವು ಚಿಕ್ಕ ವಯಸ್ಸಿಂದನೇ ಅವ್ರಿಗೆ ಯಾವ ಥರ ಇರಬೇಕು ನಮ್ಮ ಮಕ್ಕಳು ಅನ್ನೋದನ್ನು ನಾವು ಕರೆಕ್ಟಾಗಿ ಪ್ಲ್ಯಾನ್ ಮಾಡಿಕೊಂಡು ಅವ್ರನ್ನ ಬೆಳೆಸ್ಬೇಕಾಗತ್ತೆ. ನಮ್ಮ ಪಾಪು ಅಂತೂ ಯಾವಾಗೂ ನಗಿತಾನೆ ಇರ್ತಾಳೆ. ಯಾಕಂದರೆ ನಾವು ಮನೇಲಿ ಯಾವಾಗೂ ನಗಿತಾ ಇರ್ತೀವಿ. ಇನ್ನು ಅವಳ ಮುಂದೆ ಅವಳಿಗೇನಾದರೂ ಮಾಡಿದಾಗ ಎನ್ಕರೇಜ್ ಮಾಡ್ತಾ ಇರ್ತೀವಿ. ಇವಾಗೆ ಅವಳಿಗೆ ಆಲ್ಮೋಸ್ಟ್ ವೆರಿ ಗುಡ್ ಅಂತ ಅಂದಿದ ತಕ್ಷಣ ಅದು ಒಳ್ಳೆಯದು ಮಾಡ್ಬೋದು ಅಂತ ಮತ್ತೆ ಮತ್ತೆ ಮಾಡ್ತಿರ್ತಾಳೆ. ಹಾಗೆ ಅವಳು ಕೂಡ ತುಂಬ ಖುಷಿ ಪಟ್ಕೊಂಡು ಕ್ಲಾಪ್ ಮಾಡ್ತಾ ಇರ್ತಾಳೆ. ಇನ್ನು ನೀರು ವಿಚಾರಕ್ಕೆ ಬಂದರೆ ನಮ್ಮ ಪಾಪುಗೆ ಜಾಸ್ತಿನೇ ನೀರು ಕುಡಿಸ್ತಾ ಇರ್ತೀನಿ. ಇವಾಗ ತೋರಿಸ್ತಿದ್ದೀನಲ್ಲ, ಈ ಬಾಟ್ಲಲ್ಲಿ ಒಂದು ಮೂರು ನಾಲ್ಕು ಬಾಟ್ಲಾದರೂ ಖಾಲಿ ಮಾಡ್ತಾಳೆ. ನಾನು ಫಿಫ್ಟೀನ್ ಮಿನಿಟ್ಸ್ಗೆ ಇಲ್ಲ ಟೆನ್ ಮಿನಿಟ್ಸ್ಗೆ ಒಂದ್ಸಲ ಕುಡಿಸ್ತಾನೆ ಇರ್ತೀನಿ. ಯಾವಾಗಲೂ ಅಷ್ಟೇ, ನಾನು ಕುಡ್ದಾಗೂ ಕುಡಿಸ್ತಾನೆ ಇರ್ತೀನಿ, ನೋಡಿದಾಗೆಲ್ಲ ಕುಡಿಸ್ತಾನೆ ಇರ್ತೀನಿ. ಜಾಸ್ತಿ ನೀರನ್ನ ಕೊಡ್ತಾನೆ ಇರಬೇಕು ಮಕ್ಕಳಿಗೆ. ಯಾವಾಗೂ ಮಕ್ಕಳು ಹೈಡ್ರೇಟೆಡ್ ಆಗಿರಬೇಕು. ಡಿಹೈಡ್ರೇಟ್ ಆದ್ರೇ ಅವ್ರಿಗೆ ಡ್ರೈ ಕಾಫ್ ಎಲ್ಲ ಬಂದ್ಬಿಡುತ್ತೆ. ಅದು ಬಂದಿದೆ ಅಂದರೆ ತುಂಬಾ ಕಷ್ಟ ಮಕ್ಕಳಿಗೆ. ಸೊ ಆದಷ್ಟು ಹೈಡ್ರೇಟೆಡ್ ಆಗಿರುವಂಥ ಫುಡ್ನ ಕೊಡಿ, ನೀರು ಜಾಸ್ತಿ ಕೊಡ್ತಾ ಇರಿ. ಕಲ್ಲಂಗಡಿ ಹಣ್ಣು ಈ ಥರದ್ದೆಲ್ಲ ಮಕ್ಳಿಗೆ ಕೊಡ್ತಾ ಇರಿ. ಇನ್ನು ನಾವು ಕೂಡ ಹೊರಗಡೆ ಹೋಗ್ಬೇಕಾಗಿತ್ತು, ರೆಡಿ ಆಗಿಬಿಟ್ಟು ಇನ್ನು ಈವ್ನಿಂಗು ಹೋಗ್ತಾ ಇದೀವಿ, ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು ಅಂತ. ಇನ್ನು ನೈಟ್ ಮನೆಗೆ ಬಂದು ಅವಳಿಗೆ ಅಂತಲೇ ಒಂದು ಸ್ವಲ್ಪ ಮುದ್ದೆ ಮಾಡಿಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ತುಪ್ಪನ ಹಾಕಿ ತಿನ್ನಿಸ್ತಾ ಇದ್ದೀನಿ. ಅವಳು ತುಂಬ ಇಷ್ಟಪಟ್ಟು ತಿಂತಾಳೆ. ಇವಾಗ ಒನ್ ಇಯರ್ ಅಲ್ವಾ, ರಾಗಿ ಸರಿಗಿಂತ ಈ ಥರ ಮುದ್ದೆ ಮಾಡಿಕೊಟ್ರೆ ತುಂಬ ಒಳ್ಳೆಯದು. ಇನ್ನು ತಿಂದ್ಬಿಟ್ಟು ಈ ಥರ ಆಟ ಆಡಿಸ್ಕೊಂಡು ಇನ್ನು ಹನ್ನೊಂದು ಗಂಟೆ ಹನ್ನೊಂದುವರೆ ಹಂಗೆ ನಿದ್ದೆ ಮಾಡ್ತಾಳೆ. ಸೊ ನೋಡಿದ್ರಲ್ಲ ನಮ್ಮ ಪಾಪು ಫುಲ್ ಡೇ ಯಾವ ಥರ ಏನು ತಿಂತಾಳೆ, ಯಾವ ಥರ ಇದ್ಲು ಅಂತ. ಇನ್ನು ನಾನು ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಿರ್ತೀನಿ. ಒಂದೊಂದು ದಿನ ಒಂದೊಂದು ಥರ ಫುಡ್ಡು, ಒಂದೊಂದು ಥರ ಸ್ನ್ಯಾಕ್ಸ್ನ ಕೊಡ್ತಾ ಇರ್ತೀನಿ. ಇನ್ನಷ್ಟು ಈ ಥರ ವೀಡಿಯೋಸ್ ಬೇಕು ಅಂದರೆ ಎಸ್ ಅಂತ ಕಮೆಂಟ್ ಮಾಡಿ. ಆದಷ್ಟು ಈ ಥರ ವೀಡಿಯೋಸ್ನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಬಾಯ್.